Government High School, Hullahalli, present here in our farewell function. Thank you so much, sir, and also gracious welcome, sir. For you also, I have warm welcome, sir. I extend my warm welcome to Black Resource
ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ಅದಕ್ಕೆ ಹೇಳೋದು ತಮಸೋ ಮಾ ಜ್ಯೋತಿರ್ಗಮಯ ಅಂತ. ದೀಪ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಅತಿಥಿಗಳಿಗೂ ಧನ್ಯವಾದಗಳು. ಅಶ್ವಿನಿ, ನಿನ್ನ ಆಸೆ ಇವಾಗ ಒಂದ್ ಸ್ವಲ್ಪ ಮಟ್ಟಿಗೆ ಪೂರ್ತಿ ಆಗ್ತಿದೆ.
ನನ್ನ ಆಸೆನಾ?
10ನೇ ಕ್ಲಾಸಿನ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶ್ರೀಯುತ ನಮ್ಮ ಆತ್ಮೀಯರಾದಂತಹ ಶ್ರೀಯುತ ಅರುಣೇಶ್ ಅವರೇ,
ನಾನು ಅರ್ಪಿಸಲೇಬೇಕು. ಯಾಕೆ ಅಂತ ಹೇಳಿದ್ರೆ, ರಮೇಶ್ ಸರ್ ನನಗೆ ಪದೇ ಪದೇ ಹೇಳ್ತಾ ಇರ್ತಾರೆ, ನಿಮ್ಮಲ್ಲಿರ್ತಕ್ಕಂಥ LKGಯಿಂದ ಅಪ್ ಟು 10th standard ಇರ್ತಕ್ಕಂಥ ಟೀಚರ್ಸ್ ಇದಾರಲ್ಲ, ಅವರು ಒಳ್ಳೆ ವೆರಿ ಗುಡ್ ಟೀಚರ್. ಆ ಟೀಚರ್ಸ್ ನೀವು ಕಾಪಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ. ಕೊಟ್ಟೇ ಕೊಡ್ತೀವಿ. ಆ 100% ನಾವು ಖಂಡಿತವಾಗ್ಲೂ ಗುರಿ ಇಟ್ಕೊಂಡಿದೀವಿ, ಕೊಟ್ಟೇ ಕೊಡ್ತೀವಿ. ಜೊತೆಗೆ 600 ಎಬೋ ಮಕ್ಕಳು, ನಾಲ್ಕರಿಂದ ಐದು ಮಕ್ಕಳನ್ನ ಖಂಡಿತವಾಗ್ಲೂ 600ಕ್ಕೆ ಮೇಲೆ ನಾವು ರೀಚ್ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮ್ಮ ಆರ್ಪಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಎಷ್ಟು ಸಹಕಾರ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಮ್ಮ ಶಾಲೆಗೆ ಅಷ್ಟು ಸಹಕಾರ ಕೊಡ್ತಾ ಇದ್ದೀರಾ. ನಿಮ್ಮ ಸಹಕಾರ ಮುಂದಿನ ದಿನಗಳಲ್ಲೂ ಇರಬೇಕು ಅಂತ ನನ್ನ ಆಸೆ ಅಂತ ನಾನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಟೀಚರ್ಸ್ಗೆ ನಾವು ಕೊಡ್ತಾ ಇರ್ತಕ್ಕಂಥ ಸೌಲಭ್ಯಗಳನ್ನ ನಾನು ಇವತ್ತು ನಿಮ್ ಜೊತೆ ಹೇಳಲೇಬೇಕು, ನಾನು ಹಂಚ್ಕೊಳ್ಳೇಬೇಕು. ಅದನ್ನ ESI ಕೊಟ್ಟಿದ್ದೀವಿ. ಕೊರೋನಾ ಬಂದಾಗ ESI ಮಾಡಲೇಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ನನಗೆ ಪಟ್ಟಾಕಿಕೊಂಡು ESI ಮಾಡಿಸ್ತು. ಜೊತೆಗೆ PFನ 8-10 ವರ್ಷದಿಂದ PFನ ನಾವು ಕೊಡ್ತಾ ಇದೀವಿ, ಗ್ರಾಜ್ಯುಟಿ ಕೊಡ್ತಾ ಇದೀವಿ. ಇಯರ್ಲಿ ಒಂದು ಬೋನಸ್ ಅಂತ ಹೇಳಿ ಒಂದು ಒಬ್ಬೊಬ್ಬರಿಗೆ ನಾವು 20,000 ರೂಪಾಯಿಗಳನ್ನ ಕೊಡೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ. ಜೊತೆಗೆ ಈಗಿನ ಸಂದರ್ಭದಲ್ಲಿ ನಾವು ಸರ್ಕಾರಿ ಸಂಬಳ ಕೊಡಕ್ಕಾಗದಿದ್ರು 50% ಆದ್ರೂ ಕೊಡಬೇಕು ಅಂತ ನಮ್ಮ ಗುರಿ ಇದೆ, ಅದನ್ನ ಕೊಟ್ಟೇ ಕೊಡ್ತೀವಿ. ಈಗ ನಾವು ಅವ್ರಿಗೆ ಒಂದು 30 ಟು 40%ಗೆ ನಾವು ರೀಚ್ ಮಾಡಿದ್ದೀವಿ. ಟೀಚರ್ಸ್ ಇದ್ರೆ ಖಂಡಿತವಾಗ್ಲೂ ಈ ಶಾಲೆ ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತಾ, ನಮ್ಮ ನಮ್ಮ ಶ್ರಮನ 70% ಟೀಚರ್ಸ್ ಆಗಿ ನಾವು ಮುಡುಪಾಗಿಟ್ಟಿರ್ತೀವಿ. ಇನ್ನು 30% ನಾವು ಡೆವಲಪ್ಮೆಂಟ್ ಮಾಡೋಕ್ಕೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಗುರಿ ಕಿರಣ್ ಸರ್ನ ನಾನು, ಹರ್ಷ ಸರ್ ಮತ್ತೆ ನಮ್ಮ ಫಿಸಿಕ್ಸ್ ಸರ್ನ ನಾನು ರಮೇಶ್ ಸರ್ನ ಕೇಳ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಒಂದು ಮ್ಯಾಥಮೆಟಿಕ್ಸ್ ಲ್ಯಾಬ್ ಮತ್ತೆ ಸೈನ್ಸ್ ಲ್ಯಾಬ್ ಅನ್ನ ನಾನು ಈ ಮುಂದಿನ ವರ್ಷ ನಾವು ಮಾಡಲೇಬೇಕು ಅಂತ ಒಂದು ಗುರಿನ ಇಟ್ಕೊಂಡಿದ್ದೀವಿ. ಆ ಗುರಿಗೆ ನಿಮ್ಮ ಸಹಕಾರ ಅತ್ಯವಶ್ಯಕ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನ 1ರಿಂದ 10ನೇ ಕ್ಲಾಸ್ವರೆಗೂ ಉಪಯೋಗ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಿಮ್ಮ ಸಹಕಾರ ನಮ್ಗೆ ಅತ್ಯಗತ್ಯ ಅಂತ ಹೇಳ್ತಾ, ಜೊತೆಗೆ ನೀವೆಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ. ಈ ಸಂಸ್ಥೆ ಇನ್ನೂ ಎತ್ತರವಾಗಿ ಬೆಳೀಲಿ ಅಂತ ನಾನು ಶ್ರೀಕಂಠೇಶ್ವರಲ್ಲಿ ಪ್ರಾರ್ಥಿಸುತ್ತಾ, ನಿಮ್ಮ ಸಹಕಾರ ಹಂಗೆ ಇರಲಿ ಅಂತ ಹೇಳ್ತಾ, ನನ್ನ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ರಿಗೂ ಒಂದು ಸುತ್ತ.